ಕಾಡಾನೆಗಳ ಉಪಟಳ. ಇಪ್ಪತ್ತೇಳು ಕಾಡಾನೆಗಳ ಹಿಂಡಿನಿಂದ ನಿರಂತರವಾಗಿ ದಾಂಧಲೆ ಫೇಸ್ ಮಾಡ್ತಿದ್ದಾರೆ ಅಲ್ಲಿನ ಸ್ಥಳೀಯರು. ಭದ್ರಾ ಹಿನ್ನೀರಿನಲ್ಲಿ ಬೀಡು ಬಿಟ್ಟಿದ್ದಾವೆ ಕಾಡಾನೆಗಳು. ಒಟ್ಟು ಇಪ್ಪತ್ತೇಳು ಕಾಡಾನೆಗಳು ದಾಂಧಲೆ ಇಡ್ತಾ ಇವೆ. ಈ ದಾಂಧಲೆಯಿಂದಾಗಿ ಬೇಸತ್ತು ಹೋಗಿದ್ದಾರೆ ಅಲ್ಲಿನ ಜನರು. ಗ್ರಾಮದ ಸಮೀಪವೇ ಬೀಡು ಬಿಟ್ಟಿದ್ದಾವೆ ಕಾಡಾನೆಗಳು. ಯಾವಾಗ ಯಾರ ಮೇಲೆ ಅಟ್ಯಾಕ್ ಮಾಡ್ತವೆ ಅಂತ ಹೇಳೋದಕ್ಕಾಗಲ್ಲ. ಎನ್ಆರ್ಪುರ ತಾಲೂಕಿನಲ್ಲಿ ಗ್ರಾಮಗಳಲ್ಲಿ ಈಗ ಆತಂಕ ಹೆಚ್ಚಾಗ್ಬಿಟ್ಟಿದೆ. ಡ್ರೋನ್ ಮೂಲಕ ಕಾಡಾನೆ ಓಡಿಸೋದಕ್ಕೆ ಅಂತ ಹರಸಾಹಸ ಪಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಹಾಗೂ E T F ಸಿಬ್ಬಂದಿಯಿಂದ ಕಾರ್ಯಾಚರಣೆ ಮುಂದುವರೆದಿದೆ. ಹೇಗೆ ಕಾಡಾನೆಗಳನ್ನ ಓಡಿಸ್ತಾರೆ ಅದೇ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ. ಇತ್ತೀಚೆಗೆ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿ ಈ ರೀತಿ ಕಾಡಾನೆಗಳ ಹಿಂಡು ಬರ್ತಾ ಇದೆ ಗಮನಿಸ್ತಾ ಇದ್ರಿ ನೋಡಿ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇಪ್ಪತ್ತೇಳು ಕಾಡಾನೆಗಳಿರುವಂಥ ಒಂದು ಗುಂಪು ಇದು ಬೀಡ್ ಬಿಟ್ಟು ಬಿಟ್ಟಿದೆ. ಹೀಗಾಗಿ ಜನರಿಗೆ ಅವರ ಹೊಲ ಗದ್ದೆಗಳಿಗೆ ಹೋಗೋದಕ್ಕೆ, ತೋಟಗಳಿಗೆ ಹೋಗೋದಕ್ಕೆ, ಕಾಫಿ ತೋಟಗಳಿಗೆ ಹೋಗೋದಕ್ಕೆ ಕೂಡ ಒಂದಷ್ಟು ಆತಂಕ. ಯಾವಾಗ ಎಲ್ಲಿ ಆನೆಗಳು ಬಂದ್ಬಿಡ್ತಾವೋ, ಅಟ್ಯಾಕ್ ಮಾಡ್ತಾವೋ ಅನ್ನುವಂಥದ್ದು. ಮತ್ತೊಂದು ಕಡೆ ಅವರ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಪೆಂಡಿಂಗ್ ಆಗ್ತಾ ಇದಾವೆ. ಹಾಗಾಗಿ ಅರಣ್ಯ ಅಧಿಕಾರಿಗಳು ಈಗ ಈ ಕಾಡಾನೆಗಳನ್ನ ಅಟ್ಟಬೇಕು ಅನ್ನುವಂಥ ಕಾರಣಕ್ಕೆ, ಓಡಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ಹರಸಾಹಸ ಮಾಡ್ತಿದ್ದಾರೆ. ಸದ್ಯಕ್ಕೆ ಆ ಎಲ್ಲ ಆನೆಗಳು ಕೂಡ ಒಟ್ಟೊಟ್ಟಿಗೆ ಓಡಾಡ್ತಾ ಇರೋದು, ದಾಂಧಲೆ ಮಾಡ್ತಾ ಇರೋದು, ಇದೆಲ್ಲವೂ ಕೂಡ ಅಲ್ಲಿನ ಸ್ಥಳೀಯರಲ್ಲಿ ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ. ಎನ್ ಆರ್ ಪುರ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ದಿನ ದಿನಕ್ಕೂ ಕೂಡ ಆತಂಕ ಹೆಚ್ಚಾಗ್ತಾನಿದೆ ಈ ಕಾಡಾನೆಗಳ ಉಪಟಳದಿಂದಾಗಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಅನೇಕ ಜಿಲ್ಲೆಗಳಲ್ಲಿ ಈ ರೀತಿ ಕಾಡಾನೆಗಳ ಹಾವಳಿ ಬಗ್ಗೆ ನೋಡಿದ್ವಿ. ಈಗ ಚಿಕ್ಕಮಗಳೂರಿನಲ್ಲೂ ಕೂಡ ಅಂಥದ್ದೇ ಸಮಸ್ಯೆ ಎದುರಾಗಿದೆ. ಹೇಗೆ ಇಪ್ಪತ್ತೇಳು ಕಾಡಾನೆಗಳನ್ನ ಓಡಿಸ್ತಾರೆ, ಕಾರ್ಯಾಚರಣೆ ಹೇಗ್ ನಡೀತಿದೆ?
ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಕೂಡ ಈಗಾಗಲೇ ಹೆಚ್ಚಾಗಿರುವಂತದ್ದು ಎಂಬುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಇಪ್ಪತ್ತೇಳು ಕಾಡಾನೆಗಳನ್ನ ಓಡಿಸ್ಲಿಕ್ಕೆ ಡ್ರೋನ್ ಡ್ರೋನ್ ಮೊರೆ ಹೋಗಿದ್ದಾರೆ ಅರಣ್ಯ ಇಲಾಖೆಯವರು. ಯಾಕಂತಂದ್ರೆ ಭದ್ರಾ ಹಿನ್ನೀರಿನಲ್ಲಿ ಇರ್ತಕ್ಕಂತಹ ಆನೆಗಳನ್ನ ಆ ಚಲನವಲನಗಳನ್ನು ತಿಳಿಲಿಕ್ಕೆ ಈಗಾಗಲೇ ಡ್ರೋನ್ ಮೊರೆ ಹೋಗಿರ್ತಕ್ಕಂಥದ್ದು. ಜೊತೆಗೆ ಈ ಇಪ್ಪತ್ತೇಳು ಕಾಡಾನೆಗಳಿಂದ ಸಾಕಷ್ಟು ಅಲ್ಲಿನ ಸುತ್ತಮುತ್ತಲಿನ ಕೃಷಿಕರಿಗೆ ಜೊತೆಗೆ ಗ್ರಾಮಸ್ಥರಿಗೆ ಸಾಕಷ್ಟು ತಲೆನೋವಾಗಿ ಪರಿಣಾಮ ಆಗಿರ್ತಕ್ಕಂಥದ್ದು. ಕಾಡಾನೆಗಳನ್ನು ಓಡಿಸುವ ಡ್ರೋನ್ ಕಾರ್ಯಾಚರಣೆ ರಾತ್ರೋರಾತ್ರಿ ಅಂದ್ರೆ ರಾತ್ರಿ ವೇಳೆ ಅವ ಚಲನವಲನ ತಿಳಿಲಿಕ್ಕೆ ಡ್ರೋನ್ ಹಾರಾಟ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿನ ಅರಣ್ಯ ಇಲಾಖೆ ETF ಸಿಬ್ಬಂದಿಗಳೇನಿದ್ದಾರೆ, ಆ ಸಿಬ್ಬಂದಿಗಳು ಕಾಡಿಗಟ್ಟುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮತ್ತೆ ಅಲ್ಲಿನ ಸ್ಥಳೀಯರು ಕೂಡ ಅರಣ್ಯ ಇಲಾಖೆಗೆ ಸಾಥ್ ಕೊಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ರಾವೂರು, ನಾಗಲಮನೆ ಸೇರಿದಂತೆ ಹತ್ತಾರು ಗ್ರಾಮದಲ್ಲಿ ಈ ರೀತಿ ಕಾಡಾನೆಗಳ ಉಪಟಳ ಮುಂದುವರಿತಕ್ಕಂಥದ್ದು. ಡ್ರೋನ್ ಶಬ್ದದ ಮೂಲಕ ಕಾಡಾನೆಯನ್ನು ಅಂದ್ರೆ ಡ್ರೋನ್ ನಲ್ಲಿ ಒಂದು ಒಂದು ಏನು ಆನೆಗಳು ಹೊರಗೆ ಹೋಗ್ಲಿಕ್ಕೆ ಅಂದ್ರೆ ಏನು ಆ ಪ್ಲೇಸ್ ಇಂದ ಮತ್ತೊಂದು ಪ್ಲೇಸ್ಗೆ ಹೋಗ್ಲಿಕ್ಕೆ ಅಲ್ಲಿನ ಶಬ್ದವನ್ನು ಉಪಯೋಗಿಸ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಚಿಕ್ಕಮಗಳೂರು ಜಿಲ್ಲೆ ಎನ್ ಆರ್ ಪುರ ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ಸೌಖ್ಯ.
ಓಕೆ, thank you Prakash ಡೀಟೇಲ್ಸ್ಗೆ.
പതിനെട്ട്, ഇരുപത്, ഇരുപത്, ഇരുപത്തിരണ്ട്, ഇരുപത്തിനാല്.
ನಾನು ಹೇಳಿಲ್ಲ ಸುನೀಲ್.
ವಿಡಿಯೋದಿರ ಇಲ್ಲ. ಜಾಸ್ತಿ ನಿನ್ನೆ ರಾಣಿ ನೋಡಕ್ ಬಂದ್ವಿ, ಪಾಪ ರಾಣಿ ನೋಡಿ.
ಎಸ್ ನೋಡಿ, ನೀವು ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಕಾಡಾನೆಗಳು ಯಾವ ರೀತಿಯಾಗಿ ರಾಜಾರೋಷವಾಗಿ ನದಿ ಕೆರೆಗಳ ಪಕ್ಕ ವಿಶ್ರಾಂತಿ ಪಡ್ಕೊಳ್ತಿವೆ, ಜೊತೆಗೆ ಗ್ರಾಮಸ್ಥರಲ್ಲಿ ಆತಂಕ ಹುಟ್ಟು ಹಾಕ್ತಾ ಇವೆ ಅಂತ.
ಬಂದು ಮಾಡ್ತೀನಿ ಆಮೇಲೆ. ಟ್ರೈನ್ ನೋಡು.
ಗ್ರಾಮದ ಸಮೀಪವೇ ಈ ರೀತಿ ಕಾಡಾನೆಗಳು ಬೀಡು ಬಿಟ್ಟಿರೋದ್ರಿಂದ, ಜೊತೆಗೆ ತೋಟಗಳಲ್ಲಿ ಬಂದು ದಾಂಧಲೆ ಮಾಡ್ತಿರೋದ್ರಿಂದ, ಆ ಅಡಿಕೆ ಹಾಗೂ ಒಂದಷ್ಟು ಕಾಫಿ ತೋಟಗಳಲ್ಲಿ ಬಂದು ಲಗ್ಗೆ ಇಡ್ತಾ ಇರೋದ್ರಿಂದ ಗ್ರಾಮಸ್ಥರಲ್ಲಿ ಒಂದು ಬೆಳೆ ನಾಶದ ಆತಂಕ, ಮತ್ತೊಂದು ಕಡೆ ಮನುಷ್ಯರ ಮೇಲೂ ಕೂಡ ಅಟ್ಯಾಕ್ ಮಾಡಬಹುದು ಅನ್ನುವಂಥ ಭಯ ಕೂಡ ಹೆಚ್ಚಾಗ್ತಾ ಇದೆ.
ವಿಡಿಯೋದಿರ ಇಲ್ಲ. ರಾಣಿ ನೋಡಕ್ ಬಂದ್ವಿ, ಬಂದು ಮಾಡ್ತೀನಿ ಆಮೇಲೆ. ಸರಿ, ಟ್ರೈನ್ ನೋಡು.
ಹಾಗಾಗಿ ಆದಷ್ಟು ಬೇಗ ಅರಣ್ಯಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಕಾರ್ಯಾಚರಣೆ ಮಾಡಬೇಕಿದೆ.
ವಿಡಿಯೋದಿರ ಇಲ್ಲ. ರಾಣಿ ನೋಡಕ್ ಬಂದ್ವಿ,
ಇಪ್ಪತ್ತೇಳು ಕಾಡಾನೆಗಳನ್ನ ಓಡಿಸ್ಬೇಕು ಅಂದ್ರೆ ಸುಲಭದ ಮಾತಲ್ಲ. ಬಟ್ ಅರಣ್ಯಾಧಿಕಾರಿಗಳು ಸರಿಯಾದಂಥ ಪ್ಲಾನ್ ಮಾಡಿಕೊಂಡು ಕಾರ್ಯಾಚರಣೆ ನಡೆಸಿದ್ರೆ ಈ ಆನೆಗಳನ್ನ ಓಡಿಸ್ಬೋದು, ಗ್ರಾಮಸ್ಥರು ಕೂಡ ನಿರಾಳರಾಗ್ಬೋದು.
ಬಂದು ಮಾಡ್ತೀನಿ ಆಮೇಲೆ.
ಅದರತ್ತ ಈಗ ಅರಣ್ಯ ಇಲಾಖೆ ಗಮನ ಹರಿಸಬೇಕಿದೆ.
ಟ್ರೈನ್ ನೋಡು. ವಿಡಿಯೋದಿರ ಇಲ್ಲ.